ಇದು Mahabharata ದಿಂದ ಆಯ್ದಿರೋ ಭಾಗ. Karna ನ ತ್ಯಾಗದ ಕಥೆಯನ್ನ ಯಾರ್ ತಾನೇ ಕೇಳಿಲ್ಲ. ಆದ್ರೆ ಅವನಿಗೆ ಜೊತೆಯಾಗಿದ್ದ ಹೆಣ್ಣಿನ ಬಗ್ಗೆ ಗೊತ್ತಾ? ಅವಳ ಹೆಸರು Vrushali. Karna ನ ಹಾಗೆ ಮೌನಿ, ಅವನಷ್ಟೇ ಸಹಿಷ್ಣು. ಅದೊಂದು ದಿನ ಹಸ್ತಿನಾಪುರದಲ್ಲಿ ಬಿಲ್ಲು ವಿದ್ಯೆಯ ಬಹಿರಂಗ ಸ್ಪರ್ಧೆ ನಡೆಯೋದಾಗಿ ತೀರ್ಮಾನ ಆಗತ್ತೆ. ಸ್ಪರ್ಧೆಯ ದಿನ ಹಸ್ತಿನಾಪುರದ ಜನರೆಲ್ಲ ಸೇರ್ತಾರೆ. ಬಿಲ್ಲು ವಿದ್ಯಾ ಪಾರಂಗತರು ನೆರೆದಿದ್ದಾರೆ. ಬಿಲ್ಲು ವಿದ್ಯೆ ಬಲ್ಲ ಪಟುಗಳೆಲ್ಲ ತಮ್ಮ ಕೌಶಲ್ಯದ ಪ್ರದರ್ಶನ ಮಾಡ್ತಾರೆ. ಅರ್ಜುನ ಅಂತೂ ಎಲ್ಲರನ್ನ ಮೀರಿಸೋ ಪ್ರದರ್ಶನವನ್ನ ಕೊಡ್ತಾನೆ. ಬಿಲ್ಲು ವಿದ್ಯೆಯಲ್ಲಿ ಅರ್ಜುನನನ್ನ ಮೀರಿಸೋರೇ ಇಲ್ಲ ಅಂತ ಎಲ್ರೂ ಕೊಂಡಾಡ್ತಾರೆ. ಆ ಜನಸಾಗರದ ಮಧ್ಯದಿಂದ ಸೈಲೆಂಟ್ ಆಗಿ ಒಬ್ಬ ಹೀರೋ ಎಂಟರ್ ಆಗ್ತಾನೆ Karna. ಆದ್ರೆ ಅಷ್ಟು ಸುಲಭವಾಗಿ ಅವನಿಗೆ ಇಲ್ಲೊಂದು ಸ್ಥಾನ ಸಿಗತ್ತಾ? ತಾನು ಬೆಳೆದ ಕುಲದ ಕಾರಣದಿಂದ ಅವನನ್ನ ಸೂತಪುತ್ರ ಅಂತ ಉದ್ದಕ್ಕೂ ಅವಮಾನವನ್ನೇ ಮಾಡ್ತಾ ಹೋದ್ರು. ಆದ್ರೆ ಅವನ ಮೈಯಲ್ಲೂ ಹರಿತಾ ಇದ್ದಿದ್ದು ಇದೇ ಕ್ಷತ್ರಿಯ ರಕ್ತ ಅಂತ ಜಗತ್ತಿಗೇನ್ ಗೊತ್ತಿತ್ತು? ಅವನ ಹುಟ್ಟೆ ಒಂದು ರಹಸ್ಯ. Karna ನ ಕಥೆ ಕೇಳಿದಾಗ ಅವನ ಬದುಕಿನ ದೊಡ್ಡ ವಿಲನ್ ಟೈಮಿಂಗ್ ಅಂತ ಅನ್ಸುತ್ತೆ ಅಲ್ವಾ? Karna ನ ಕಥೆ ಮಾತಾಡೋವಾಗ ಅವನ ಹುಟ್ಟಿಂದಲೇ ಶುರು ಮಾಡಿದ್ರೆ ಸರಿ ಅಂತ ಅನ್ಸುತ್ತೆ. ಅಂದು ದೂರ್ವಾಸ ಮುನಿಗಳು ರಾಜ ಕುಂತಿ ಭೋಜನ ಅತಿಥಿಯಾಗಿ ಬಂದ್ರು. ಭಾರಿ ಕೋಪಿಷ್ಠರಾದ ಅವರು ಸಂತುಷ್ಟರಾಗುವಂತೆ ನೋಡಿಕೊಳ್ಳೋ ಹಾಗೆ ಮಗಳು ಕುಂತಿಗೆ ಕುಂತಿ ಭೋಜ ಹೇಳ್ತಾನೆ. ಕುಂತಿಯ ಉಪಚಾರದಿಂದ ಸಂತಸಗೊಂಡ ದೂರ್ವಾಸರು ಅವಳಿಗೊಂದು ವಿಶೇಷ ಮಂತ್ರವನ್ನ ಹೇಳ್ಕೊಡ್ತಾರೆ. ಆ ಮಂತ್ರವನ್ನ ಪಠಿಸಿ ಯಾವ ದೇವರನ್ನು ನೆನೆಸ್ಕೊಂಡ್ರೂ ಆತ ಪ್ರತ್ಯಕ್ಷನಾಗಿ ಸಬಲನಾದ ಮಗನನ್ನ ಕರುಣಿಸೋ ಶಕ್ತಿ ಆ ಮಂತ್ರಕ್ಕಿತ್ತು. ಕುಂತಿಯಾಗಿನ್ನೂ ಚಿಕ್ಕವಳು. ಒಂದಿನ ಕುತೂಹಲಕ್ಕೆ ಅಂತ ಆ ಮಂತ್ರ ಪ್ರಯೋಗ ಮಾಡೋಣ ಅಂತ ಅಂದ್ಕೋತಾಳೆ. ತನ್ನನ್ನ ನೋಡಿ ಸೂರ್ಯ ನಕ್ಕಂತಾಗಿ ಸೂರ್ಯನನ್ನೇ ನೆನೆದು ಮಂತ್ರವನ್ನ ಪಠಿಸ್ತಾಳೆ. ಅವಳ ಆಶ್ಚರ್ಯಕ್ಕೆ ಸೂರ್ಯದೇವ ಪ್ರತ್ಯಕ್ಷ ಆಗ್ತಾನೆ. ಒಬ್ಬ ಪುತ್ರನನ್ನ ಕರುಣಿಸ್ತಾನೆ. ಸೂರ್ಯನ ಬಳುವಳಿಯಾಗಿ ಕವಚ ಕುಂಡಲಗಳ ಸಮೇತವಾಗಿ ಆ ಶಿಶು ಹುಟ್ಟತ್ತೆ. ಆದ್ರೆ ತಾನಿನ್ನೂ ಅವಿವಾಹಿತಳು. ವಿವಾಹ ಇಲ್ಲದೆ ಹುಟ್ಟಿದ ಈ ಮಗುವನ್ನ ಹೇಗೆ ಸಾಕ್ಲಿ ಅಂತ ಮಗುವನ್ನ ಒಂದು ಬುಟ್ಟಿಯಲ್ಲಿ ಹಾಕಿ ನದಿ ಮೇಲೆ ತೇಲಿ ಬಿಡ್ತಾಳೆ. ಮುಂದೆಂದಾದ್ರೂ ನಿನ್ನ ನೋಡೋ ಸಂದರ್ಭ ಬಂದ್ರೆ ನಾನು ನಿನ್ನ ಹೆತ್ತ ತಾಯಿ ಅಂತ ಇವನಿಗೆ ಹೇಳೋ ಧೈರ್ಯ ಬರ್ಬಹುದಾ ಅಂತ ತನ್ನಂತಾನ್ ಪ್ರಶ್ನಿಸ್ಕೋತಾಳೆ. ಅವಳ ಮನದಾಳದ ಪ್ರಶ್ನೆ ಅದೆಷ್ಟು ಕಾಲ ಅವಳೊಳಗೆ ಮೌನವಾಗಿ ಕೊರಿತಾ ಇತ್ತೋ ಏನೋ. ಇತ್ತ ನದಿಯಲ್ಲಿ ತೇಲ್ತಾ ಸಾಗಿದ ಮಗುನ ಅಧಿರಥ ಅನ್ನೋ ಸಾರಥಿಯೊಬ್ಬ ನೋಡ್ತಾನೆ. ಮಕ್ಕಳಿಲ್ಲದ ತನ್ನ ಬದುಕಿಗೆ ದೇವರೇ ಕಲ್ಪಿಸಿದ ಶಿಶು ಇವನು ಅಂತ ಆ ಮಗುವನ್ನ ತನ್ನ ಮಡದಿ ರಾಧಾಳ ಮಡಿಲಿಗೆ ಹಾಕ್ತಾನೆ. ಹಾಗಾಗಿ ಅವನು ರಾಧೇಯ ಅನ್ನೋ ಹೆಸರಿನಿಂದ ಗುರುತಿಸ್ಕೋತಾನೆ. ಸಾರಥಿಯ ಮಗನಾಗಿ ಬೆಳೆದ್ರೂ ಅವನಲ್ಲಿ ಹರಿತಾ ಇರೋದು ಕ್ಷತ್ರಿಯ ರಕ್ತ. ಸಹಜವಾಗಿ ಅವನಿಗೆ ಯುದ್ಧ ಕಲೆಯಲ್ಲಿ, ಬಿಲ್ಲು ವಿದ್ಯೆಯಲ್ಲಿ ಆಸಕ್ತಿ.
ಇತ್ತ ಕುಂತಿ ಪಾಂಡುರಾಜನನ್ನ ಮದುವೆ ಆಗ್ತಾಳೆ. ಪಾಂಡುರಾಜನಿಗೆ ಕುಂತಿಯಲ್ಲದೆ ಮಾದ್ರಿ ಅನ್ನೋ ಇನ್ನೊಬ್ಬ ಮಡದಿಯೂ ಇರ್ತಾಳೆ. ಆದ್ರೆ ಪಾಂಡುರಾಜನಿಂದ ಈ ಮಡದಿಯರಿಬ್ಬರಿಗೂ ಮಕ್ಕಳಾಗೋದೇ ಇಲ್ಲ. ಆಗ ದೂರ್ವಾಸರು ಹೇಳಿಕೊಟ್ಟ ಮಂತ್ರದ ಬಗ್ಗೆ ಕುಂತಿ ಜ್ಞಾಪಿಸ್ಕೋತಾಳೆ. ಆ ಮಂತ್ರದ ಸಹಾಯದಿಂದ ಕುಂತಿ ಮಾದ್ರಿಯರಿಬ್ರು ಮಕ್ಕಳನ್ನ ಪಡೀತಾರೆ. ಯಮನಿಂದ ಯುಧಿಷ್ಠಿರ, ವಾಯುದೇವನಿಂದ ಭೀಮ, ಹಾಗೆ ಇಂದ್ರನಿಂದ ಅರ್ಜುನರನ್ನ ಕುಂತಿ ಹಡೆದ್ರೆ ಅಶ್ವಿನಿ ದೇವತೆಗಳಿಂದ ಮಾದ್ರಿ ಅವಳಿ ಮಕ್ಕಳನ್ನ ಹಡಿತಾಳೆ. ಅವರೇ ನಕುಲ, ಸಹದೇವ. ಆದ್ರೆ ಪಾಂಡುರಾಜನ ಆಯುಸ್ಸು ಅಂತ್ಯ ಆಗತ್ತೆ. ಮಾದ್ರಿ ಅವನೊಂದಿಗೆ ಚಿತೆ ಇರ್ತಾಳೆ. ಈ ಪಂಚಪುತ್ರರಿಗೆ ಈಗ ಕುಂತಿಯೊಬ್ಬಳೇ ತಾಯಿ. ತಂದೆಯನ್ನ ಕಳ್ಕೊಂಡಿರೋ ಈ ಪುತ್ರರನ್ನ ನಿಮ್ಮ ರಕ್ಷಣೆಗೆ ಒಪ್ಪಿಸ್ತೀನಿ ಅಂತ ಭೀಷ್ಮ ವಿದುರರಿಗೆ ತನ್ನ ಪುತ್ರರ ರಕ್ಷಣೆ ಮಾಡುವಂತೆ ಕುಂತಿ ಕೇಳ್ಕೊತಾಳೆ. ಪ್ರಾಚೀನ ಕುರು ಸಾಮ್ರಾಜ್ಯದ ನೀತಿಜ್ಞರಾಗಿದ್ದ ಭೀಷ್ಮ ಕೌರವರಂತೆಯೇ ಪಾಂಡವರು ತಮ್ಮದೇ ಮಕ್ಕಳು ಅನ್ನೋ ಥರ ಇಬ್ಬರು ದಾಯಾದಿ ಮಕ್ಕಳಿಗೆ ಪಿತಾಮಹರಾಗಿ ನಿಲ್ತಾರೆ. ಬಾಲ್ಯದಿಂದಲೂ ಐವರು ಪಾಂಡವರು ಮತ್ತು ಕೌರವರ ಮಧ್ಯೆ ಎಲ್ಲದರಲ್ಲೂ ಸ್ಪರ್ಧೆ. ಬೆಳೀತಾ ಅದು ಹೆಚ್ಚುತ್ತಲೇ ಹೋಯಿತು. ಈ ನಡುವೆ ಕರ್ಣನು ಬೆಳೆದಿದ್ದಾನೆ, ಸಾರಥಿಯ ಮಗ ಅಂತಾನೆ ಗುರುತಿಸ್ಕೊಂಡಿದ್ದಾನೆ. ಆದರೂ ಬಿಲ್ಲು ವಿದ್ಯೆಯಲ್ಲಿ ಇವನಿಗೆ ಅತೀವ ಆಸಕ್ತಿ. ಆಗಾಗ್ಗೆ ಹಸ್ತಿನಾಪುರಕ್ಕೆ ಬಂದು ಹೋಗ್ತಿದ್ದ. ಕೌರವ ಪಾಂಡವರು ಗುರು ದ್ರೋಣಾಚಾರ್ಯರ ಬಳಿ ಬಿಲ್ಲು ವಿದ್ಯೆ ಕಲಿಯೋದನ್ನೆಲ್ಲ ನೋಡ್ತಾ ಇದ್ದ. ಬಿಲ್ಲು ವಿದ್ಯೆಯಲ್ಲಿ ಅರ್ಜುನನನ್ನ ಮೀರ್ಸೋರು ಯಾರೂ ಇಲ್ಲ ಅನ್ನೋ ಥರ ಅರ್ಜುನ ನಿಪುಣನಾಗಿದ್ದ. ತನಗೂ ಬಿಲ್ಲು ವಿದ್ಯೆ ಹೇಳಿಕೊಡುವಂತೆ Karna ದ್ರೋಣರಲ್ಲಿ ಕೇಳ್ಕೊಂಡಾಗ, ಸಾರಥಿಯ ಮಗನಾದ ನಿನಗೆ ಅಂತಹ ಶ್ರೇಷ್ಠ ವಿದ್ಯೆ ಕಲ್ಸೋಕ್ಕಾಗಲ್ಲ, ಬಿಲ್ಲು ವಿದ್ಯೆ ಕಲಿಬೇಕಾದ್ರೆ ಒಂದು ಕ್ಷತ್ರಿಯನಾಗಿರ್ಬೇಕು, ಇಲ್ಲವೇ ಬ್ರಾಹ್ಮಣನಾಗಿರ್ಬೇಕು ಅಂತ ಹೇಳ್ದಾಗ Karna ಕುಗ್ಗಿ ಹೋಗ್ತಾನೆ. ಆದ್ರೆ ಬಿಲ್ಲು ವಿದ್ಯೆ ಕಲೀಲೇಬೇಕು ಅನ್ನೋ ಆಸೆ ಹಠ ಅವನಲ್ಲಿ ಅಚಲವಾಗತ್ತೆ. ಆದ್ರೆ ಈ ವಿದ್ಯೆ ಕಲಿಯೋದಕ್ಕೆ ಒಂದು ಕ್ಷತ್ರಿಯನಾಗಿರ್ಬೇಕು ಇಲ್ಲ ಬ್ರಾಹ್ಮಣನಾಗಿರ್ಬೇಕು, ತಾನು ಎರಡೂ ಅಲ್ಲ ಅನ್ನೋದು ಕರ್ಣನಿಗೆ ಬಹಳವಾಗಿ ಕಾಡತ್ತೆ. ಕೊನೆಗೆ ಬೇರೆ ದಾರಿ ಕಾಣದೆ Karna ಬ್ರಾಹ್ಮಣನ ಹಾಗೆ ಪರಶುರಾಮರ ಬಳಿ ಹೋಗಿ ಶಿಷ್ಯನಾಗಿ ಸೇರ್ಕೋತಾನೆ. ಆದ್ರೆ ಅದೊಂದು ದಿನ ಪರಶುರಾಮರು ಕರ್ಣನ ತೊಡೆ ಮೇಲೆ ನಿದ್ದೆ ಹೋದಾಗ ಕರ್ಣನ ತೊಡೆಯನ್ನ ಕೀಟವೊಂದು ಸತತವಾಗಿ ಕಡಿಯೋದಕ್ಕೆ ಶುರು ಮಾಡತ್ತೆ. ತಾನು ಎದ್ರೆ ಎಲ್ಲಿ ಗುರುಗಳ ನಿದ್ದೆಗೆ ಭಂಗ ಬರುತ್ತೋ ಅಂತ Karna ಒಂದಿಷ್ಟು ಕದಲದೆ ಕೂರ್ತಾನೆ. ಗುರುಗಳು ಎಚ್ಚರವಾಗ್ತಾರೆ. ನೋಡಿದ್ರೆ ಕರ್ಣನ ತೊಡೆ ಮೇಲೆ ಗಾಯದಿಂದ ರಕ್ತ ಸುರಿತಾ ಇದೆ. ಅವನ ಈ ಅದಮ್ಯ ಸಹನೆಯಿಂದ ಕುತೂಹಲಗೊಂಡ ಪರಶುರಾಮರು, ನೋವನ್ನ ಸಹಿಸೋ ಇಂಥ ಶಕ್ತಿ ಇರೋ ನೀನು ಕ್ಷತ್ರಿಯನೇ ಆಗಿರ್ಬೇಕು, ಯಾರ್ ನೀನು ಹೇಳು ಅಂತ ಪ್ರಶ್ನಿಸಿದಾಗ Karna ತನ್ನ ನಿಜ ಪರಿಚಯವನ್ನ ಹೇಳಲೇಬೇಕಾಗತ್ತೆ. ಅವನೊಬ್ಬ ಸಾರಥಿಯ ಮಗ ಎಂದು ಅರಿತ ಪರಶುರಾಮರು ಗುರುವಿಗೆ ದ್ರೋಹ ಬಗೆದ ಅಂತ ಸಿಟ್ಟಾಗ್ತಾರೆ. ನೀನ್ ಕಲಿತ ವಿದ್ಯೆ ಎಲ್ಲ ಆಪತ್ಕಾಲದಲ್ಲಿ ಮರೆಯೋ ಹಾಗಾಗ್ಲಿ ಅಂತ ಕರ್ಣನಿಗೆ ಶಾಪ ಕೊಟ್ಬಿಡ್ತಾರೆ.
ವಿಧಿಗೆ ನನ್ಮೇಲೆ ಅದೇನೋ ಕೋಪ, ಇನ್ನು ಏನೇನ್ ಕಾದಿದ್ಯೋ ಅನ್ನೋ ಯೋಚನೆಯಿಂದ Karna ಕುಗ್ಗಿ ಹೋಗ್ತಿರೋ ಸಂದರ್ಭದಲ್ಲೇ ಹಸ್ತಿನಪುರದಲ್ಲಿ ಒಂದು ಬಹಿರಂಗ ಸ್ಪರ್ಧೆ ನಡೆಯೋ ಸುದ್ದಿಯನ್ನ Karna ಕೇಳ್ತಾನೆ. ಅದಕ್ಕೆ Karna ಈ ಬಹಿರಂಗ ಸ್ಪರ್ಧೆಗೆ ಬರೋದು. ಇಲ್ಲಾದ್ರೂ ತನ್ನ ಕೌಶಲ್ಯಗಳನ್ನ ಪ್ರದರ್ಶಿಸಿ ತನ್ನ ವಿದ್ಯೆಗೆ ತಕ್ಕ ಮನ್ನಣೆ ಪಡಿಬಹುದು ಅನ್ನೋ ಅಭಿಲಾಷೆಯಿಂದ ಇಲ್ಲಿಗೆ ಬರ್ತಾನೆ. ಆಗ್ಲೇ ಹೇಳಿದ ಹಾಗೆ ಇಲ್ಲಿ ಜನರೆಲ್ಲ ಸೇರಿದ್ದಾರೆ, ಬಿಲ್ಲು ವಿದ್ಯಾ ಪಾರಂಗತರೆಲ್ಲರೂ ಇದ್ದಾರೆ. ಅರ್ಜುನನಿಗಾಗಿ ಅಲ್ಲಿ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಆ ಜನಸಾಗರದ ಮಧ್ಯದಿಂದ ಎಂಟರಾಗೋ Karna ಅರ್ಜುನ ಪ್ರದರ್ಶಿಸಿದ ಅಷ್ಟೂ ಕೌಶಲಗಳನ್ನ ತಾನೂ ಪ್ರದರ್ಶನ ಮಾಡ್ತಾನೆ. ಯಾರಿವನು ಇಷ್ಟೊಂದು ಚತುರ ಅಂತ ಎಲ್ಲರ ದೃಷ್ಟಿಯು Karna ನ ಮೇಲೆ ಬೀಳತ್ತೆ. Karna ನ ಚಾತುರ್ಯ ನೋಡೋ ದುರ್ಯೋಧನ ಖುಷಿಯಿಂದ ಹಿಗ್ಗಿ ಅವನನ್ನ ಅಭಿನಂದಿಸ್ತಾನೆ. ಅರ್ಜುನನನ್ನ ಮೀರ್ಸೋ, ಅವನನ್ನ ಸೋಲಿಸೋ ಒಬ್ಬ ವ್ಯಕ್ತಿ ಸಿಕ್ಕ ಅಂತ ದುರ್ಯೋಧನ ಸಿಕ್ಕಾಪಟ್ಟೆ ಖುಷಿ ಪಡ್ತಾನೆ. ಇನ್ಮೇಲೆ ನೀನು ನನ್ನ ಜೊತೆಗಾರ, ನನ್ನ ಗೆಳೆಯ ಅಂತ ದುರ್ಯೋಧನ Karna ನನ್ನ ಸ್ನೇಹಿತ ಅಂತ ಹೇಳ್ಬಿಡ್ತಾನೆ. ಇಲ್ಲಿಂದ Karna ಹಾಗೂ ದುರ್ಯೋಧನರ ಸ್ನೇಹ ಬೆಳೆಯತ್ತೆ. ಯಾರೀತ, ಇವನ ತಂದೆ ತಾಯಿಗಳು ಯಾರು ಅನ್ನೋ ಪ್ರಶ್ನೆ ಕೌರವನ ಆಸ್ಥಾನದಲ್ಲಿ ಕೇಳಿಬರುತ್ತೆ. ಆಗ ದುರ್ಯೋಧನ ಏನ್ ಮಾಡ್ತಾನೆ ಗೊತ್ತಾ? ಈ ಹಿಂದೆ Karna ನಿಗೆ ಆದ ಹಾಗೆ ಇವನೊಬ್ಬ ಸೂತಪುತ್ರ ಅಂತ ಅವಮಾನ ಆಗದೇ ಇರೋ ಹಾಗೆ ಅವನು ಅಂಗರಾಜ್ಯದ ದೊರೆ ಅಂತ ಹೇಳ್ಬಿಡ್ತಾನೆ. ಹೇಳೋದು ಮಾತ್ರ ಅಲ್ಲ, ನಿಜವಾಗ್ಲೂ ಅಂಗರಾಜ್ಯದ ದೊರೆಯನ್ನಾಗಿ ಮಾಡ್ತಾನೆ. ಅಷ್ಟೇ ಅಲ್ಲ, Karna ನಿಗಾಗಿ ಏನ್ ಕೊಡೋದಕ್ಕೂ ಸಿದ್ಧ ಅಂತ ಹೇಳ್ತಾನೆ. ಅವಮಾನ ದುಃಖವನ್ನೇ ನೋಡ್ತಾ ಬಂದ Karna ನಿಗೆ ಈ ಸ್ನೇಹ ಬಹಳ ದೊಡ್ಡದು. ಹಾಗಂತ ಅವನು ಹಿಗ್ಗಲಿಲ್ಲ. ಬದಲಾಗಿ ತನ್ನ ಒಂದೇ ಒಂದು ಅಪೇಕ್ಷೆ ಅಂದ್ರೆ ಅರ್ಜುನನನ್ನ ಯುದ್ಧದಲ್ಲಿ ಮಣಿಸೋದು ಅಂತ ದುರ್ಯೋಧನನ ಬಳಿ ಹೇಳ್ಕೋತಾನೆ. ದುರ್ಯೋಧನನಿಗೆ ಬೇಕಿದ್ದಿದ್ದು ಕೂಡ ಅದೇ. ಆದ್ರೆ ಇಲ್ಲೆಲ್ಲ ಅವನ ಮಡದಿ ಏನ್ ಮಾಡ್ತಾ ಇದ್ದಿರಬಹುದು, ಹೇಗಿದ್ದಿರಬಹುದು ಅನ್ನೋ ಯೋಚನೆ ಬರುತ್ತೆ ಅಲ್ವಾ? Karna ನ ಮಡದಿ Vrushali ಇದೆಲ್ಲವನ್ನು ಮೌನವಾಗಿಯೇ ನೋಡಿದ್ಲು. ಜಗತ್ತು ಕುಲೀನ ಅಂದವನನ್ನ, ಅವಮಾನಿಸಿದವನನ್ನ ಹತ್ತಿರದಿಂದ ಕಂಡ್ಲು. Karna ನನ್ನ ಸಾಕಿದ ತಂದೆ ತಾಯಿ ಮದುವೆ ಮಾಡಿಸಿರೋ ಹೆಣ್ಣು ಈ Vrushali. Karna ನ ಹಾಗೆಯೇ ಸರಳ ಸಾತ್ವಿಕ ಸ್ವಭಾವದವಳು. ಇತರ ಪ್ರೇಮಿಗಳ ಹಾಗೆ, ದಂಪತಿಗಳ ಹಾಗೆ ಇವರು ಪ್ರೇಮವನ್ನ ಸಂಭ್ರಮಿಸಲಿಲ್ಲ. ಅವರ ಬದುಕಿನ ಬಗ್ಗೆ, ಪ್ರೇಮದ ಬಗ್ಗೆ ಗೀತೆಗಳಾಗ್ಲಿ ಕತೆಗಳಾಗ್ಲಿ ಹುಟ್ಟಲಿಲ್ಲ. ಅವರನ್ನ ಬೆಸೆದಿದ್ದು ಪ್ರೇಮಕ್ಕಿಂತಲೂ ಮೌನ, ಕುಲದ ಕಾರಣದ ಮೌನ, ನಿಂದನೆಯಿಂದ ಹುಟ್ಟಿದ ಮೌನ. Karna ನ ಸಾಮರ್ಥ್ಯವನ್ನ ಬಲ್ಲವಳೇ ಆದ್ರೂ ಏನನ್ನು ನಿರೀಕ್ಷಿಸದೆ ಮೌನವಾಗಿ ಅವನ ಜೊತೆ ಇದ್ಲು. ಅವನನ್ನ ನೋಡ್ತಾ, ಅವನನ್ನ ಆಲಿಸ್ತಾ ಮತ್ತು ಸದಾ ಅವನನ್ನ ಕಾಯ್ತಾ. ಈ ಸಂದರ್ಭದಲ್ಲೆಲ್ಲ ಅವಳ ಪ್ರತಿಕ್ರಿಯೆಗಳೇನು ಅನ್ನೋದಕ್ಕೆ ನಮ್ಗೆ ಸಾಕಷ್ಟು ವಿವರಣೆಗಳು ಸಿಗೋದಿಲ್ಲ. ಆದ್ರೆ ಲೋಕವೆಲ್ಲ ದಾನಶೂರ ಅಂತ ಹಾಡಿ ಹೊಗಳೋನ ಪತ್ನಿಯ ಭಾವನೆಗಳೇನಿರಬಹುದು ಅಂತ ನಾವು ಖಂಡಿತ ಯೋಚಿಸ್ಬೋದು. ಕುಂತಿ ತನ್ನ ತಾಯಿ, ತಾನು ಕಾದಾಡಬೇಕಿರೋದು ನನ್ನದೇ ಸಹೋದರರ ಜೊತೆ ಅನ್ನೋದು ಅವನಲ್ಲಿ ಎಂಥ ದ್ವಂದ್ವವನ್ನ ಉಂಟು ಮಾಡಿತ್ತೋ ಏನೋ. ಇದನ್ನೆಲ್ಲ ಅವನು Vrushali ಬಳಿ ಹೇಳ್ಕೊಂಡ ಇಲ್ವಾ ಗೊತ್ತಿಲ್ಲ. ಕುಂತಿಯ ಪುತ್ರನೇ ಆದ್ರೂ ಅವನು ಪಾಂಡವರ ಪಕ್ಷದಲ್ಲಿರ್ಲಿಲ್ಲ. ದುರ್ಯೋಧನನ ಸ್ನೇಹಿತನಾಗಿ ಕೌರವರ ಜೊತೆಗಿದ್ದ.
Karna ನ ಸ್ಕಿಲ್ಸ್ ಪಾಂಡವರಿಗೆ ದೊಡ್ಡ ಥ್ರೆಟ್, ಅದರಲ್ಲೂ ಅರ್ಜುನನಿಗೆ ಅನ್ನೋದೇ ಪಾಂಡವ ಪಕ್ಷದವರ ಭಯ. Karna ನಿಗಿರೋ ದೊಡ್ಡ ರಕ್ಷೆ ಅಂದ್ರೆ ಹುಟ್ಟಿನಿಂದಲೇ ಬಂದಿರೋ ಅವನ ಕರ್ಣಕುಂಡಲ. ಅದೇ ಇಲ್ಲವಾದ್ರೆ ಅವನನ್ನ ಮಣಿಸೋದು ಸುಲಭ ಅಂತ ಇಂದ್ರ ಅಂದ್ರೆ ಅರ್ಜುನನ ತಂದೆ ಮಾರುವೇಷದಲ್ಲಿ ಬಂದು ಕರ್ಣಕುಂಡಲವನ್ನ ಬೇಡ್ತಾನೆ. Karna ಕೊಟ್ಟು ಬಿಡ್ತಾನೆ. Karna ನ ದಾನಕ್ಕೆ ಪ್ರತಿಯಾಗಿ ಒಂದು ವಿಶೇಷ ಶಕ್ತಿ ಅಸ್ತ್ರವನ್ನ ಇಂದ್ರ ಇಲ್ಲಿ Karna ನಿಗೆ ಕೊಡ್ತಾನೆ. ಆದ್ರೆ ಅದಕ್ಕೊಂದು ಲಿಮಿಟೇಷನ್ ಇದೆ. ಆ ವಿಶೇಷ ಅಸ್ತ್ರವನ್ನ ಒಮ್ಮೆ ಅಷ್ಟೇ ಪ್ರಯೋಗಿಸ್ಬೋದು. ಈ ಸ್ಪೆಷಲ್ ಅಸ್ತ್ರವನ್ನ ಅರ್ಜುನನ ಮೇಲೆಯೇ ತಾನು ಪ್ರಯೋಗ ಮಾಡೋದು ಅಂತ Karna ಅವತ್ತೇ ನಿರ್ಧಾರ ಮಾಡ್ತಾನೆ. ಪಾಂಡವರು ಐದು ಜನ, ಕೌರವರು ನೂರಾರು, ಜೊತೆಗೊಬ್ಬ Karna. ಈ ಸೆಣಸಾಟ ಬೇಕಾ, ಈ ಯುದ್ಧ ತಪ್ಪಿದ್ರೆ ಒಳ್ಳೇದು ಅಂತ ಪಾಂಡವರು ಕೃಷ್ಣನನ್ನ ಕೇಳ್ಕೋತಾರೆ. ಕೃಷ್ಣ ಎರಡೂ ಪಕ್ಷಗಳ ನಡುವೆ ಸಂಧಾನ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ದುರ್ಯೋಧನನಿಗೆ ಯುದ್ಧವೇ ಬೇಕಾಗಿರೋದು ಮತ್ತು Karna ಆ ಯುದ್ಧವನ್ನ ಗೆದ್ದು ಕೊಟ್ಟೇ ಕೊಡ್ತಾನೆ ಅನ್ನೋ ನಂಬಿಕೆ ಕೂಡ ದುರ್ಯೋಧನನಿಗೆ ಇದೆ. ಈಗ Karna ನ ಶಕ್ತಿಯನ್ನ ದುರ್ಬಲಗೊಳಿಸೋದೊಂದೇ ಕೃಷ್ಣನಿಗೆ ಕಾಣ್ತಾ ಇರೋ ದಾರಿ. ಅದಕ್ಕೆ Karna ನ ಜನ್ಮ ರಹಸ್ಯವನ್ನ ಅವನಿಗೆ ಹೇಳೋದೇ ಸರಿ ಅಂತ ಕೃಷ್ಣ ನಿರ್ಧಾರ ಮಾಡ್ತಾನೆ. ತನ್ನದೇ ಸಹೋದರರ ಜೊತೆ Karna ಯುದ್ಧ ಮಾಡ್ಲಾರ ಅಂತ ಅಂದ್ಕೋತಾನೆ. ಆದ್ರೆ Karna ತಾನು ದುರ್ಯೋಧನನ ಸ್ನೇಹಿತನಾಗಿಯೇ ಇರ್ತೀನಿ ಅಂತ ಹೇಳ್ತಾನೆ. ಲೋಕ ಎಲ್ಲ ತನಗೆ ಅವಮಾನ ಮಾಡ್ತಾ ಇದ್ದಾಗ, ಕುಲೀನ ಅಂದಾಗ ಸ್ನೇಹಿತನಾಗಿ ಆಲಂಗಿಸಿದೋನು ದುರ್ಯೋಧನ. ಆ ಕೃತಜ್ಞತೆಯೇ Karna ನನ್ನ ದುರ್ಯೋಧನನ ಜೊತೆಗೆ ಉಳಿಯೋ ಹಾಗೆ ಮಾಡತ್ತೆ. Karna ನ ಬದುಕಲ್ಲಿ ಇಷ್ಟೆಲ್ಲ ಆಗ್ತಾ ಇದ್ರು Vrushali ಯ ಬಳಿ ಅವನು ತನ್ನ ದ್ವಂದ್ವಗಳನ್ನ ಎಷ್ಟು ಹೇಳ್ಕೊಂಡ ಅನ್ನೋದಕ್ಕೆ ಜಾಸ್ತಿ ಮಾಹಿತಿ ಸಿಗಲ್ಲ. ಆದ್ರೆ ಎಲ್ಲ ಏರಿಳಿತಗಳಲ್ಲೂ ಅವಳು ಸದಾ ಜೊತೆಗಂತೂ ಇದ್ಲು. ತನ್ನೊಳಗಿನ ದ್ವಂದ್ವವನ್ನ ಮೀರಿ Karna ಕೌರವನ ಪರವೇ ನಿಲ್ಲೋದಾಗಿ ನಿರ್ಧರಿಸಿದ್ರು. ಕುಂತಿಯ ತಾಯಿ ಕರಳು ಸುಮ್ಮನಿರ್ಲಿಲ್ಲ. ಯಾವ ಮಗುವನ್ನ ಅವಳು ಅನಾಥವಾಗಿ ನದಿ ಪಾಲ್ ಮಾಡಿದ್ಲೋ ಅವನ ಮುಂದೆ ಹೋಗಿ ಮತ್ತೆ ನಿಲ್ತಾಳೆ. ನಿನ್ನಮ್ಮ ನಾನು, ನಿನ್ನ ತಮ್ಮಂದರಿಗೆ ಜೀವಭಿಕ್ಷೆ ಬೇಡೋದಿಕ್ ಬಂದಿದ್ದೀನಿ ಅಂತ ಹೇಳ್ತಾಳೆ. ತಾನು ಬೇಡ ಅಂತ ನದಿ ಪಾಲು ಮಾಡಿದ ತಾಯಿ ಈಗ ಸಹಾಯ ಬೇಡ್ತಾ ಇದ್ದಾಳೆ. Karna ಏನ್ ಮಾಡ್ಬೇಕು? ದುರ್ಯೋಧನನ ಮೇಲೆ Karna ನಿಗಿದ್ದ ಬದ್ಧತೆ ಮಾತ್ರ ಇಲ್ಲಿ ಬೆರಗಾಗಿಸುತ್ತೆ. ಈ ಯುದ್ಧ ತಪ್ಪಿದ್ದಲ್ಲ, ಒಂದು ಮಾತು ಕೊಡಬಲ್ಲೆ, ಅರ್ಜುನನ ಹೊರತುಪಡಿಸಿ ಇನ್ಯಾರೇ ಬಂಧುಗಳನ್ನ ನಾನು ಕೊಲ್ಲೋದಿಲ್ಲ ಅಂತ ತಾಯಿಗೆ ಹೇಳ್ತಾನೆ. Vrushali ಇಲ್ಲೆಲ್ಲ Karna ನಿಗೆ ಏನಾದ್ರೂ ಹೇಳಿರ್ಬೋದಾ ಅನ್ನೋ ಯೋಚನೆ ಬರುತ್ತೆ. ಅವಳು ಯುದ್ಧ ಭೂಮಿಯಲ್ಲಿ Karna ನ ಜೊತೆಗಿರ್ಲಿಲ್ಲ, ಆದ್ರೆ ಮೌನವಾಗಿ ಬದುಕಿನೊಂದಿಗೆ ಹೋರಾಡಿದ್ಲು. ನಿಯಮಗಳನ್ನ ಮೀರ್ಲಿಲ್ಲ, ಅವುಗಳ ಭಾರ ಹೊತ್ಕೊಂಡ್ಲು. ಕೆಲವು ಪ್ರೇಮಗಳು ವಸಂತದಲ್ಲಿ ಅರಳೋ ಹೂವಿನ ಹಾಗಿರಲ್ಲ, ಕಣ್ಣಿಗೆ ಕಾಣಿಸದ ಬೇರಿನ ಹಾಗೆ ಆಳವಾಗಿರುತ್ತೆ. Vrushali ನ ನೋಡುವಾಗ ಹಾಗೆ ಅನ್ಸುತ್ತೆ.
Kurukshetra ಯುದ್ಧದ ಸಮಯದಲ್ಲಿ Karna ಕೌರವರ ಪರ ನಿಂತ. ಇಂದ್ರನಿಂದ ದೊರೆತ ಶಕ್ತಿ ಅಸ್ತ್ರ ಇದ್ರೂ ಮೈಮರೆವಿನಲ್ಲಿ ಅದನ್ನ ಇನ್ಯಾರ್ದೋ ಮೇಲೆ ಪ್ರಯೋಗ ಮಾಡ್ದ. ಹಾಗಾಗಿ ಅಸಹಾಯಕ ಸ್ಥಿತಿಯಲ್ಲಿ ಅರ್ಜುನನಿಂದ ಹತನಾದ. ಕಲಿತ ವಿದ್ಯೆ ಆಪತ್ಕಾಲದಲ್ಲಿ ಮರೆಯೋ ಹಾಗಾಗ್ಲಿ ಅನ್ನೋ ಪರಶುರಾಮರ ಶಾಪ ಬೇರೆ ಇದೆಯಲ್ಲ. ಯುದ್ಧವನ್ನ ಗೆಲ್ಲೋ ಎಲ್ಲ ಅರ್ಹತೆಗಳಿದ್ರೂ ಅವನು ನತದೃಷ್ಟನಂತೆಯೇ ಕಾಣ್ತಾನೆ. Karna ನ ಜನ್ಮ ರಹಸ್ಯವನ್ನ ಗುಟ್ಟಾಗಿಟ್ಟ ತಪ್ಪಿಗೆ ತಾಯಾಗಿ ತಾನೀಗ ಗುಟ್ಟಾಗಿಯೇ ದುಃಖಿಸ್ಬೇಕಲ್ವಾ ಅಂತ ಕುಂತಿ ನೊಂದ್ಕೋತಾಳೆ. ಆದ್ರೂ ಅವಳಿಂದ ತಡೆಯೋಕ್ಕಾಗಲ್ಲ. ಯುದ್ಧದಲ್ಲಿ ಮಡಿದ ತಮ್ಮ ಬಾಂಧವರಿಗೆ ತಿಲತರ್ಪಣಗಳನ್ನ ಅರ್ಪಿಸೋ ಹೊತ್ತಲ್ಲಿ ಇನ್ನೂ ಒಬ್ಬನನ್ನ ಮರ್ತು ಬಿಟ್ಟಿದೀಯಾ, ಅವನಿಗೂ ಸಂಸ್ಕಾರವಾಗ್ಲಿ ಅಂತ Karna ನ ಹುಟ್ಟಿನ ಗುಟ್ಟನ್ನ ಉಳಿದ ಮಕ್ಕಳಿಗೆ ತಿಳಿಸ್ಬಿಡ್ತಾಳೆ. ನಮ್ಮ ಸಹೋದರನ ಜೊತೆಗೆ ನಾವು ಇಷ್ಟು ದಿನ ಕಾದಾಡಿದ್ವಾ, ಅಣ್ಣನನ್ನ ನಾವೇ ನಮ್ಮ ಕೈಯಾರೆ ಕೊಂದ್ವಾ ಅಂತ ಪಾಂಡವರು ನೊಂದ್ಕೋತಾರೆ. ಎಷ್ಟು ನೊಂದ್ಕೊಂಡ್ರೇನ್ ಪ್ರಯೋಜನ? ಬದುಕಿದ್ದಾಗ ಸಿಗದೇ ಇರೋ ಪ್ರೀತಿ, ಮನ್ನಣೆ, ಬಾಂಧವ್ಯ ಇದೆಲ್ಲ ಸಾವಿನ ನಂತರ ಸಿಗತ್ತಾ? ಅದನ್ನ ಕಂಡೋರ್ ಯಾರೂ ಇಲ್ಲ. ಸಾವಿನ ನಂತರ ಆದ್ರೂ Karna ನನ್ನ ಸೇರೋ ಅಪೇಕ್ಷೆಯಿಂದ Karna ನ ಮಡದಿ Vrushali ಮೌನವಾಗಿ ಗಂಗೆಯನ್ನ ಸೇರ್ತಾಳೆ. ಅತ್ತಳ ಗೋಗರೆದ್ಲ ಯಾರಿಗೂ ಕೇಳಿಸ್ಲೇ ಇಲ್ಲ. ಅವಳ ದುಃಖ ಕಣ್ಣೀರು ಗಂಗೆಯ ಜೊತೆ ಬೆರೆತು ಹೋಯಿತು. Mahabharata ದ ರೋಚಕ ಭಾವನಾತ್ಮಕ ಕಥೆಗಳ ನಡುವೆ ಮೌನವಾಗಿದ್ದ ಮನಸ್ಸುಗಳು ಇದ್ದುವು ಅಲ್ವಾ? Vrushali ಯ ಬಗ್ಗೆ ನಿಮಗೇನನ್ನಿಸ್ತು ಶೇರ್ ಮಾಡಿ, ಅಥವಾ ಆ ಪಾತ್ರದ ಬಗ್ಗೆ ಇನ್ನಷ್ಟು ಗೊತ್ತಿದ್ರೆ ಅವನ್ನು ಕೂಡ ಹಂಚ್ಕೊಳ್ಳಿ. ಹಾಗೆ ಇನ್ನಷ್ಟು ಅಪರೂಪದ ಕಥೆಗಳಿಗಾಗಿ Tales with Rashmi channel follow ಮಾಡಿ.